ಎಲ್ಲರ ಅಭಿಪ್ರಾಯ್ ಪಾರ್ಕ್ ಮಾಡ್ತಾ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆಯನ್ನ ಮಾಡಿ ಅಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಹೋಗಿ ಅದಾದ್ಮೇಲೆ ಎಲೆಕ್ಷನ್ ಕಮಿಷನ್ಗೆ ಯಾರು ಹೋಗಿ ನಮ್ಮ ಅದನ್ನ ನಾವು ಸಾಯಂಕಾಲ ಏನು ಸರ್ಕಾರ ನಮ್ಗೆ ಆದೇಶ ಕೊಟ್ಟಿದೆ ಏನು ನಮ್ಗೆ ಕೋರ್ಟ್ ಮಾರ್ಗದರ್ಶನ ಕೊಟ್ಟಿದೆ ಆ ಕಾನೂನು ಚೌಕಟ್ಟಲೆ ನಮ್ಮ ಕಾರ್ಯಕ್ರಮವನ್ನು ನಾವು ಮಾಡಬೇಕು ನಾಟ್ ಪಾಯಿಂಟ್ ಆಫ್ ಟೈಮ್ ವೈಲೇಟ್ ದಾಟ್ ಲೀಡರ್ತರಿಗೆ ನಾವು ಬರಬೇಕು ಮುಖಂಡರು ಬರಬೇಕು ಅಂತೇಳಿ ನಾವು ಆಹ್ವಾನವನ್ನು ಕೊಟ್ಟಿದ್ದೇವೆ ಎಲ್ಲ ರಾಜ್ಯದ ಎಲ್ಲ ಪ್ಲಾಟ್ಫಾರ್ಮ್ ಇದರಿಂದ ಕೂಡ ಪ್ರತಿನಿಧಿಗಳು ಬರಬೇಕು ಜನ ಇಲ್ಲವರು ಕೂಡ ಪ್ರತಿನಿಧಿಗಳಾಗಿ ಬರಬೇಕು ಈ ಬೆಂಗಳೂರು ಸುತ್ತಮುತ್ತ ನಮ್ಮ ಜಿಲ್ಲೆಗಳಿಂದ ಅವರು ಕಾರ್ಯಕರ್ತರನ್ನ ಅವರು ಇಲ್ಲಿ ಕರ್ಕೊಂಡು ಬರಬೇಕು ಅಂತ ಹೇಳಿ ನಾವು ಅವ್ರಿಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ ಸೊ ಅಲ್ಲಿ ಎಷ್ಟು ಜನ ಇಳಿದಾಗ ಅವ್ರನ್ನ ಇಟ್ಕೊಂಡು ನಾವು ನಾವು ಆಹ್ವಾನವನ್ನು ಮಾಡಿದ್ದೇವೆ ನಮ್ಮ ಧ್ವನಿ ಏಕೆಂದ್ರೆ ನಮ್ಗೆ ಬೇಕಾದಷ್ಟು ಉದಾಹರಣೆಗಳಿದೆ ರಿಸರ್ಚ್ ಮಾಡಿದ್ದೀವಿ ಯಾವ ರೀತಿ ಏನು ಮಾಡಿದ್ವಿ ಅಂತ ಹೇಳಿ ನಮ್ಮ ನಾಯಕರೇ ಅವರು ನಮಗೆಲ್ಲ ತಿಳಿಸ್ತಾರೆ ಸರ್ ಸರ್ ಜನ ನಿರ್ಧಾರ ನಿರ್ಧಾರ ಆಗಿದೆ ನಾವು ಎಲ್ಲರಿಗೂ ಹಾಲು ಮಾಡ್ತಾ ಇದ್ದೀವಿ ಯಾರನ್ನು ಮಾಡ್ತಾರೆ ಅವ್ರಿಗೆ ಬಿಟ್ಟಿದ್ರು ಇದು ನಿಮ್ಮ ನಮ್ಮ ಮತದಾನದ ಹಕ್ಕು ಸಂವಿಧಾನದ ರಕ್ಷಣೆ ಪ್ರಜಾಪ್ರಭುತ್ವದ ಉರಿವು ಇದಕ್ಕೋಸ್ಕರ ಈ ಹೋರಾಟವನ್ನ ನಮ್ಮ ರಾಷ್ಟ್ರೀಯ ನಾಯಕರಾದಂತ ರಾಹುಲ್ ಗಾಂಧಿ ಅವರು ಇದ್ರು ಕೂಡ ಈ ಕರ್ನಾಟಕ ಭೂಮಿಯಿಂದಲೇ ಈ ಹೋರಾಟ ಪ್ರಾರಂಭ ಮಾಡಿದ್ರೆ ಇದಕ್ಕಿಂತ ಹೆಚ್ಚಿಗೆ ಶಕ್ತಿ ಬರ್ತದೆ ಇಲ್ಲಿ ಅನೇಕ ಲೋಪದೋಷಗಳನ್ನು ಕೂಡ ಕಡೆ ಹಿಡಿದಿದ್ದೋ ಅಸೆಂಬ್ಲಿ ಎಲೆಕ್ಷನ್ ಬಂದು ಕೂಡ ಗಂಡಿತ್ತು ಮೇಲೆ ಪಾರ್ಲಿಮೆಂಟ್ ಎಂಬುದು ಇದನ್ನ ಗಮನ ಇಟ್ಟು ನಾವು ಇದನ್ನ ಜನರಿಗೆ ಮಾಡಲಿಕ್ಕೆ ಈ ಕಾರ್ಯಕ್ರಮವನ್ನ ನಮ್ಮ ರಾಷ್ಟ್ರೀಯ ನಾಯಕರಂತ ರಾಹುಲ್ ಗಾಂಧಿ ಅವರು ಮತ್ತು ಪದಾಧಿಕಾರಿಗಳಿಗೆ